ಉಪಾಧ್ಯಾಯರಿಗೂ ಮತ್ತು ತಾಲೂಕು ಆಡಳಿತದ ಅಧಿಕಾರಿಗಳಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಮಲ್ಲಮ್ಮನವರು ಆಂಧ್ರದ ವೆಲ್ಲಟೂರು ಜಿಲ್ಲೆಯ ರಾಮಾಪುರ ಎಂಬಲ್ಲಿ ರಾಮರೆಡ್ಡಿ ಮತ್ತು ಗೌರಮ್ಮ ಎಂಬುವರ ದಂಪತಿಗಳ ಅವರ ತಂದೆ ತಾಯಿಗಳಾಗಿದ್ದರು. ಇವರು ಶ್ರೀಶೈಲ ಮಲ್ಲಿಕಾರ್ಜುನ ಅವರ ವರದಿಂದ ಹುಟ್ಟಿದಂತಹ ಹೆಣ್ಣು ಮಗಳಾಗಿದ್ದರು. ಇವರು ಶ್ರೀಶೈಲ ಮಲ್ಲಿಕಾರ್ಜುನ ಅಂದರೆ ತುಂಬ ಭಕ್ತಿಯಿಂದ ಪೂಜಿಸ್ತಾ ಇದ್ದರು. ಇವರು ಶ್ರೀಶೈಲ ಮಲ್ಲಿಕಾರ್ಜುನ ಅವರನ್ನ ಒಂದು ಕೋರಿಕೆ ಮಾಡಿಕೊಂಡಿದ್ರು. ಏನಪ್ಪ ಅಂದರೆ, ನಮ್ಮ ಕುಲ ಬಾಂಧವರು, ನಮ್ಮ ಬಳಗದವರು ಯಾರೇ ಆಗಲಿ, ಯಾರೂ ಬಡತನದಿಂದ ಇರಬಾರ್ದು. ಏನು ನಾವು ಎಲ್ಲ ದೇವರು ಕೊಟ್ಟಿರ್ತಕ್ಕಂಥ ಅಷ್ಟ ಐಶ್ವರ್ಯಗಳನ್ನು ಬಡಬಗ್ಗರಿಗೆ ದಾನವಾಗಿ ಮಾಡಬೇಕು ಅಂತಕ್ಕಂಥ ಒಂದು ಕೋರಿಕೆಯನ್ನು ಈ ಹೇಮರೆಡ್ಡಿ ಮಲ್ಲಮ್ಮನವರು ಶ್ರೀಶೈಲ ಮಲ್ಲಿಕಾರ್ಜುನ ಅವರ ಹತ್ರ ಕೋರಿಕೆಯನ್ನು ಇಟ್ಕೊಂಡಿದ್ರು. ಇಷ್ಟು ಹೇಳಿ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.